ನಮಸ್ಕಾರ. 2026ನೇ ವರ್ಷ ಮಕರ ರಾಶಿಯವರಿಗೆ ಹೇಗಿರಲಿದೆ, ಇದರ ಬಗ್ಗೆ ಇವತ್ತೊಂದು ಆಳವಾದ ಚರ್ಚೆ ಮಾಡೋಣ. ನಮ್ಮ ಆಕರಗಳನ್ನು ನೋಡಿದಾಗ ಒಂದು ಮುಖ್ಯವಾದ ವಿಷಯ ಎದ್ದು ಕಾಣುತ್ತೆ. ಅದೇನೆಂದ್ರೆ ಪರಿಶ್ರಮಕ್ಕೆ ತಕ್ಕ ಫಲ. ಮಕರ ರಾಶಿಯವರ ಆ ಶ್ರಮಶೀಲ ಸ್ವಭಾವಕ್ಕೆ ಈ ವರ್ಷ ಗ್ರಹಗಳು ಹೇಗೆ ಸಪೋರ್ಟ್ ಮಾಡ್ಲಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು ಹೌದು, ಇದೊಂದು ತುಂಬಾ ಕುತೂಹಲಕಾರಿ ಸಂಯೋಜನೆ. ನಾವಿಲ್ಲಿ ಕೇವಲ ಭವಿಷ್ಯ ಹೇಳ್ತಾ ಇಲ್ಲ, ಬದಲಿಗೆ ಮಕರ ರಾಶಿಯವರ ಮೂಲ ಗುಣಗಳು ಮತ್ತೆ 2026ರ ಗ್ರಹಸ್ಥಿತಿಗಳು ಹೇಗೆ ಒಂದಕ್ಕೊಂದ ಪೂರಕವಾಗಿವೆ ಅಂತ ನೋಡ್ತಾ ಇದ್ದೇವೆ. ಇದನ್ನ ಒಂದು ರೀತಿ ಅವರ ಸಹಜ ಸಾಮರ್ಥ್ಯಕ್ಕೆ ಸಿಗೋ ಒಂದು ಕಾಸ್ಮಿಕ್ ಬೂಸ್ಟ್ ಅಂತ ಹೇಳ್ಬೋದು.
ಕಾಸ್ಮಿಕ್ ಬೂಸ್ಟ್, ಆ ಪದ ಚೆನ್ನಾಗಿದೆ. ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆ ಹೀಗಿರಲಿದೆ. ಮೊದಲು ಮಕರ ರಾಶಿಯವರ ಬೇಸಿಕ್ ಸ್ವಭಾವ ಏನು ಅಂತ ನೋಡೋಣ. ಆಮೇಲೆ 2026ರಲ್ಲಿ ಮುಖ್ಯವಾಗಿ ಕಾಣೋ ನಾಲ್ಕು ಯೋಗಗಳು, ಅಂದ್ರೆ ಗುರುಬಲ, ಧನಯೋಗ, ಪ್ರೇಮ ಭಾಗ್ಯ ಮತ್ತೆ ಮಕ್ಕಳ ಯೋಗ, ಇವು ಅವರ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ. ಕೊನೆಗೆ ಈ ಪರಿಶ್ರಮಕ್ಕೆ ತಕ್ಕ ಫಲ ಅನ್ನೋ ಥೀಮ್ ಅವರ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ವಿಶ್ಲೇಷಿಸೋಣ, ಅಲ್ವಾ?
ಖಂಡಿತ, ಆಗ ಒಂದು ಸಂಪೂರ್ಣ ಚಿತ್ರಣ ಸಿಗುತ್ತೆ.
ಸರಿ, ಹಾಗಾದ್ರೆ ಮಕರ ರಾಶಿಯವರ ಮೂಲ ಸ್ವಭಾವದಿಂದಲೇ ಶುರು ಮಾಡೋಣ. ಇವರನ್ನು ಸಾಮಾನ್ಯವಾಗಿ ಸ್ಥಿರ, ಪರಿಶ್ರಮಿ, ಧೈರ್ಯಶಾಲಿಗಳು ಅಂತ ಹೇಳ್ತಾರಲ್ಲ, ಒಮ್ಮೆ ಒಂದು ನಿರ್ಧಾರ ಮಾಡಿದ್ರೆ ಅದಕ್ಕೆ ಬದ್ಧರಾಗಿರ್ತಾರೆ ಅನ್ನೋದು, ಅದು ನಿಜವೇ?
ಖಂಡಿತ ನಿಜ. ಅವರ ಸ್ವಭಾವದಲ್ಲೇ ಒಂದು ರೀತಿಯ ಫೋಕಸ್ ಇರುತ್ತೆ. ಅಂದ್ರೆ ಒಮ್ಮೆ ಒಂದು ಗುರಿ ಅಂತ ಅಂದ್ಕೊಂಡ್ರೆ ಅದನ್ನ ಮುಟ್ಟೋವರೆಗೂ ಅವರು ಸುಮ್ಮನೆ ಕೂರಲ್ಲ. ಭಾವನಾತ್ಮಕ ವಿಚಾರಕ್ಕೆ ಬಂದ್ರೆ ಸಂಬಂಧಗಳಲ್ಲಿ ನಂಬಿಕೆ, ನಿಷ್ಠೆ, ಇದಕ್ಕೆಲ್ಲ ಇವ್ರು ಕೊಡೋ ಬೆಲೆ ಬಹಳ ದೊಡ್ಡದು. ಪ್ರೀತಿಯನ್ನ ತೋರ್ಸ್ಕೊಳ್ಳೋಕೆ ಸ್ವಲ್ಪ ಸಮಯ ತಗೋಬೋದು, ಆದರೆ ಒಮ್ಮೆ ಬಾಂಧವ್ಯ ಶುರುವಾದ್ರೆ ಅದು ತುಂಬಾ ಆಳವಾಗಿರುತ್ತೆ.
ಹಾಗಾದ್ರೆ ಈ ಪರಿಶ್ರಮ, ಈ ದೃಢ ನಿರ್ಧಾರ, ಇದೆಲ್ಲ ಅವರ ದೊಡ್ಡ ಶಕ್ತಿ. ಆದ್ರೆ ಆಕಾರಗಳಲ್ಲಿ ಕೆಲವು ಸವಾಲುಗಳ ಬಗ್ಗೆನೂ ಹೇಳಿದಾರಲ್ಲ, ಅಂದ್ರೆ ಕೆಲ್ಸ ಮತ್ತೆ ವೈಯಕ್ತಿಕ ಜೀವನದ ನಡುವೆ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗ್ಬೋದು ಅಂತ.
ಹೌದದು ಅದೊಂದು ಪ್ರಮುಖ ಸವಾಲು. ತಮ್ಮ ಕೆಲಸದಲ್ಲಿ ಎಷ್ಟು ಆಳವಾಗಿ ಮುಳುಗಿ ಹೋಗ್ತಾರೆ ಅಂದ್ರೆ ಕೆಲವೊಮ್ಮೆ ಕುಟುಂಬ ಮತ್ತೆ ವೈಯಕ್ತಿಕ ಸಮಯವನ್ನೇ ಮರೆತು ಬಿಡೋ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ಅವರ ಇನ್ನೊಂದು ಸವಾಲು ಅಂದ್ರೆ ಓವರ್ ಥಿಂಕಿಂಗ್. ಒಂದೇ ವಿಷಯದ ಬಗ್ಗೆ ಮತ್ತೆ ಮತ್ತೆ ಯೋಚಿಸಿ ಚಿಂತೆ ಮಾಡೋದು. ಸಣ್ಣ ವಿಷಯವನ್ನೇ ಮನಸ್ಸಿನಲ್ಲಿ ದೊಡ್ಡದು ಮಾಡ್ಕೊಳ್ಳೋ ಸ್ವಭಾವ ಅವರದು.
ಓ, ಹಾಗಾದ್ರೆ ಅವರ ಈ ಶ್ರಮಶೀಲ ಸ್ವಭಾವವೇ ಒಂದ್ ರೀತಿ ಡಬಲ್ ಎಡ್ಜ್ಡ್ ಕತ್ತಿ ಇದ್ದ ಹಾಗೆ. ಇದು ಯಶಸ್ಸನ್ನು ತಂದ್ಕೊಡುತ್ತೆ, ಆದ್ರ ಅದೇ ಸಮಯದಲ್ಲಿ ಒತ್ತಡವನ್ನು ಹೆಚ್ಚಿಸುತ್ತೆ. ಈ ಗುಣಗಳನ್ನ ಮನಸ್ಸಿನಲ್ಲಿಟ್ಕೊಂಡು 2026ರ ಭವಿಷ್ಯವನ್ನು ನೋಡಿದ್ರೆ ಅದು ಹೆಚ್ಚು ಅರ್ಥಪೂರ್ಣವಾಗುತ್ತೆ ಅಲ್ವಾ?
ಖಂಡಿತ.
ಯಾಕಂದ್ರೆ 2026ರಲ್ಲಿ ಅವರಿಗೆ ಸಿಗೋ ಅವಕಾಶಗಳು ಇದೇ ಗುಣಗಳನ್ನ ಇನ್ನಷ್ಟು ಪರೀಕ್ಷೆಗೆ ಒಡ್ಡಬಹುದು.
ಓ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಆ ಅವಕಾಶಗಳು ಯಾವುವು ಅಂತ ನೋಡೋಣ. ಮೊದಲನೇದಾಗಿ ಗುರುಬಲ. 2026ರಲ್ಲಿ ಮಕರ ರಾಶಿಯವರಿಗೆ ಗುರುಬಲ ಹೆಚ್ಚಾಗಿದೆ ಅಂತ ನಮ್ಮ ವಿಶ್ಲೇಷಣೆಯ ಒಂದು ಮುಖ್ಯಾಂಶ ಹೇಳುತ್ತೆ. ಇದರ ನಿಜವಾದ ಅರ್ಥವೇನು?
ಜ್ಯೋತಿಷ್ಯದಲ್ಲಿ ಗುರು ಅಂದ್ರೆ ಜ್ಞಾನ, ವಿಸ್ತರಣೆ, ಭಾಗ್ಯ ಮತ್ತೆ ಅವಕಾಶಗಳ ಗ್ರಹ. ಸೊ ಗುರುಬಲ ಹೆಚ್ಚಾಗಿದೆ ಅಂದ್ರೆ ಈ ಎಲ್ಲಾ ಕ್ಷೇತ್ರಗಳಲ್ಲಿ ಪಾಸಿಟಿವ್ ಬದಲಾವಣೆಗಳಾಗ್ತವೆ. ಉದಾಹರಣೆಗೆ ಕೆಲಸದಲ್ಲಿ ಹೊಸ ಅವಕಾಶಗಳು ಹುಡ್ಕೊಂಡು ಬರಬಹುದು. ತುಂಬಾ ದಿನಗಳಿಂದ ಕಾಡ್ತಿದ್ದ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗ್ಬೋದು. ಇದರ ಜೊತೆಗೆ ಅವರ ಜ್ಞಾನ, ಕೌಶಲ್ಯ, ಅವರ ನೆಟ್ವರ್ಕ್ ಎಲ್ಲವೂ ವೃದ್ಧಿಯಾಗುತ್ತೆ.
ಒಂದು ನಿಮಿಷ. ನೀವು ಹೇಳಿದ ಹಾಗೆ ಮಕರ ರಾಶಿಯವರಿಗೆ ಈಗಾಗ್ಲೇ ಕೆಲಸದಲ್ಲಿ ಮುಳುಗಿ ಹೋಗುವ ಸ್ವಭಾವ ಇದೆ. ಈಗ ಗುರುಬಲದಿಂದ ವೃತ್ತಿಯಲ್ಲಿ ಇನ್ನೂ ಅವಕಾಶಗಳು ಸಿಕ್ಕರೆ ಈ ಕೆಲಸ ಜೀವನದ ಸಮತೋಲನದ ಸಮಸ್ಯೆ ಇನ್ನೂ ಹೆಚ್ಚಾಗುವ ಅಪಾಯ ಇದೆಯಾ? ಇದರ ಬಗ್ಗೆ ಆಕರಗಳಲ್ಲಿ ಏನಾದ್ರೂ ಎಚ್ಚರಿಕೆ ಇದೆಯಾ?
ಅತ್ಯುತ್ತಮವಾದ ಪ್ರಶ್ನೆ. ಹೌದು, ಆಕರಗಳು ಈ ಬಗ್ಗೆ ಸೂಚನೆ ನೀಡುತ್ತವೆ. ಗುರುಬಲ ಅನ್ನೋದು ಅವಕಾಶಗಳ ಬಾಗಿಲನ್ನು ತೆರೆಯುತ್ತೆ. ಆದರೆ ಆ ಅವಕಾಶಗಳನ್ನ ಹೇಗೆ ಬಳಸ್ಕೊಳ್ಬೇಕು ಅನ್ನೋದು ವ್ಯಕ್ತಿಗೆ ಬಿಟ್ಟಿದ್ದು. ಈ ಸಮಯದಲ್ಲಿ ಇಲ್ಲ ಅಂತ ಹೇಳೋದನ್ನ ಕಲಿಯೋದು ಮತ್ತೆ ಸಮಯವನ್ನ ಸರಿಯಾಗಿ ಮ್ಯಾನೇಜ್ ಮಾಡೋದು ಬಹಳ ಮುಖ್ಯವಾಗುತ್ತೆ. ಇಲ್ಲದಿದ್ದರೆ ಯಶಸ್ಸಿನ ಜೊತೆ ಜೊತೆಗೆ ಒತ್ತಡವೂ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ಕುಟುಂಬದ ಬೆಂಬಲ ಹೆಚ್ಚಾಗೋದ್ರಿಂದ ಆ ಬ್ಯಾಲೆನ್ಸ್ ಕಾಪಾಡಿಕೊಳ್ಳೋಕೆ ಸಹಾಯವಾಗುತ್ತೆ.
ಸರಿ. ಈ ಗುರುಬಲದ ಸಕಾರಾತ್ಮಕ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸಲು ಏನಾದರೂ ಪರಿಹಾರಗಳನ್ನ ಸೂಚಿಸಲಾಗಿದೆಯಾ?
ಹೌದು, ಗುರುವಾರದ ದಿನ ಹಸಿರು ಬಟ್ಟೆ ಧರಿಸೋದು, ದೇವರಿಗೆ ಹಳದಿ ಹೂವುಗಳನ್ನು ಅರ್ಪಿಸೋದು ಮತ್ತು ಓಂ ಗುರುವೇ ನಮಃ ಅನ್ನೋ ಮಂತ್ರವನ್ನ 108 ಬಾರಿ ಜಪಿಸುವುದರಿಂದ ಗುರುಬಲದ ಶುಭ ಫಲಗಳು ಹೆಚ್ಚಾಗ್ತವೆ ಅಂತ ಹೇಳಲಾಗಿದೆ.
ಕ್ಷಮಿಸಿ, ನನ್ಗೊಂದು ಡೌಟ್. ಗುರುವಾರಕ್ಕೆ ಸಾಮಾನ್ಯವಾಗಿ ಹಳದಿ ಬಣ್ಣವನ್ನ ಸಂಬಂಧಿಸ್ತಾರೆ. ಆದ್ರೆ ಇಲ್ಲಿ ಹಸಿರು ಬಟ್ಟೆ ಧರಿಸೋಕ್ ಹೇಳಿದ್ದೀರಾ. ನಮ್ಮ ಆಕರಗಳಲ್ಲಿ ಈ ಬದಲಾವಣೆಗೆ ಏನಾದ್ರೂ ನಿರ್ದಿಷ್ಟ ಕಾರಣ ಇದೆಯಾ? ಇದು ನನ್ಗೆ ಹೊಸ ವಿಷಯ.
ಇದು ತುಂಬಾ ಸೂಕ್ಷ್ಮವಾದ ಗಮನ. ಇಲ್ಲಿ ಮಕರ ರಾಶಿಯ ಅಧಿಪತಿ ಶನಿ ಮತ್ತು ಬುಧನ ಜೊತೆ ಗುರುವಿನ ಸಂಬಂಧವನ್ನು ಪರಿಗಣಿಸಿ ಈ ಪರಿಹಾರವನ್ನು ನೀಡಲಾಗಿದೆ. ಹಸಿರು ಬಣ್ಣ ಬುಧನಿಗೆ ಸಂಬಂಧಿಸಿದ್ದು. ಇದು ಜ್ಞಾನ ಮತ್ತು ಸಂವಹನವನ್ನು ಸೂಚಿಸುತ್ತೆ. ಅಂದ್ರೆ ಗುರು ತರುವ ಅವಕಾಶಗಳನ್ನ ಬುದ್ಧಿವಂತಿಕೆಯಿಂದ ಬಳಸಿಕೊಳ್ಳಲು ಈ ಪರಿಹಾರ ಸಹಾಯ ಮಾಡುತ್ತೆ. ಇದು ಕೇವಲ ಗುರುವಿನ ಆರಾಧನೆಯಲ್ಲ, ಗ್ರಹಗಳ ಸಂಯೋಜಿತ ಶಕ್ತಿಯನ್ನು ಪಡೆಯುವ ಒಂದು ವಿಧಾನ.
ವಾವ್, ಇದು ನಿಜವಾದ ಡೀಪ್ ಡೈವ್. ಸರಿ, ಗುರುಬಲದಿಂದ ವೃತ್ತಿಯಲ್ಲಿ ಸಿಗುವ ಯಶಸ್ಸು ಸಹಜವಾಗಿಯೇ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಬೇಕಲ್ಲವೇ? ನಮ್ಮ ಆಕರಗಳಲ್ಲಿ ಧನಯೋಗದ ಬಗ್ಗೆ ಏನು ಹೇಳಲಾಗಿದೆ? ಈ ಎರಡೂ ಯೋಗಗಳು ಒಂದಕ್ಕೊಂದು ಪೂರಕವಾಗಿವೆಯೇ?
ಖಂಡಿತವಾಗಿಯೂ ಪೂರಕ. ಇದೇ 2026ರ ವಿಶೇಷತೆ. ಗುರುಬಲದಿಂದ ಹೊಸ ಅವಕಾಶಗಳು ಬಾಗಿಲು ತಟ್ಟಿದ್ರೆ ಧನಯೋಗವು ಆ ಅವಕಾಶಗಳನ್ನ ಆರ್ಥಿಕ ಯಶಸ್ಸಾಗಿ ಪರಿವರ್ತಿಸಲು ಬೇಕಾದ ಜ್ಞಾನವನ್ನು ಕೊಡುತ್ತೆ. ಇದು ಕೇವಲ ಅದೃಷ್ಟವಲ್ಲ, ಅದೃಷ್ಟವನ್ನ ಬಳಸಿಕೊಳ್ಳುವ ಜಾಣ್ಮೆಯ ವರ್ಷ.
ಧನಯೋಗದ ಪ್ರಭಾವದಿಂದ ಹಣದ ನಿರ್ವಹಣೆಯಲ್ಲಿ ಸುಧಾರಣೆ ಕಾಣುತ್ತೆ, ಉಳಿತಾಯ ಮಾಡೋ ಮನಸ್ಸು ಬರುತ್ತೆ ಮತ್ತು ಹೂಡಿಕೆಗಳಲ್ಲಿ ಯಶಸ್ಸು ಸಿಗೋ ಸಾಧ್ಯತೆಯಿದೆ.
ಹಾಗಾದರೆ ಬಹಳ ದಿನಗಳಿಂದ ಎಫ್ಡಿಯಲ್ಲಿ ಹಣ ಇಟ್ಟವರು ಈ ವರ್ಷ ಸ್ವಲ್ಪ ರಿಸ್ಕ್ ತಗೊಂಡು ಶೇರ್ ಮಾರುಕಟ್ಟೆ ಅಥವಾ ಬೇರೆ ಕಡೆ ಹೂಡಿಕೆ ಮಾಡೋಕೆ ಇದು ಸರಿಯಾದ ಸಮಯ ಅನ್ಬಹುದಾ?
ಅನ್ನಬಹುದು, ಆದರೆ ಒಂದು ಎಚ್ಚರಿಕೆಯೊಂದಿಗೆ. ಮೂಲಗಳು ಇಲ್ಲಿ ಒತ್ತಿ ಹೇಳೋದೇನೆಂದ್ರೆ, ಧನಯೋಗ ಇದ್ರೂ ಅನಿರೀಕ್ಷಿತ ಖರ್ಚುಗಳು ಕೂಡ ಎದುರಾಗಬಹುದು. ಇಲ್ಲಿ ಶನಿ ಮತ್ತು ಬುಧ ಗ್ರಹಗಳ ಪಾತ್ರ ಮುಖ್ಯವಾಗುತ್ತೆ. ಶನಿಯ ಪ್ರಭಾವದಿಂದ ಬರ್ಬೇಕಾದ ಹಣ ಸ್ವಲ್ಪ ತಡವಾಗಬಹುದು. ಆದರೆ ಬುಧನ ಪ್ರಭಾವದಿಂದ ನೀವು ಮಾಡುವ ಹೂಡಿಕೆಗಳು ದೀರ್ಘಾವಧಿಯಲ್ಲಿ ಲಾಭ ತರುತ್ತವೆ. ಸೊ ತಕ್ಷಣದ ಲಾಭಕ್ಕೆ ಆಸೆ ಪಡದೆ ತಾಳ್ಮೆಯಿಂದ ಯೋಚನೆ ಮಾಡಿ ಹೂಡಿಕೆ ಮಾಡಿದರೆ ಉತ್ತಮ ಫಲಾಂಶ ನಿಶ್ಚಿತ.
ಅಂದ್ರೆ ಗೆಟ್ ರಿಚ್ ಕ್ವಿಕ್ ಸ್ಕೀಮ್ಗಳಿಂದ ದೂರ ಇರಬೇಕು ಅಂತಾಯ್ತು. ಈ ಯೋಗದ ಸಕಾರಾತ್ಮಕ ಫಲಗಳನ್ನ ಹೆಚ್ಚಿಸಲು ಏನಾದರೂ ಪರಿಹಾರಗಳಿವೆಯಾ?
ಇದೆ. ಗುರುವಾರದ ದಿನ ಬಳ್ಳಿಕಾಯಿ ಅಥವಾ ಹಸಿರು ಹಣ್ಣುಗಳನ್ನ ದೇವರಿಗೆ ಅರ್ಪಿಸೋದು ಮತ್ತು ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಗುರುವೇ ನಮಃ ಎಂಬ ಮಂತ್ರವನ್ನ ಪಠಿಸೋದ್ರಿಂದ ಧನಯೋಗದ ಪಾಸಿಟಿವ್ ಫಲಿತಾಂಶಗಳನ್ನು ಹೆಚ್ಚಿಸಬಹುದು ಅಂತ ನಮ್ಮ ಆಕರದಲ್ಲಿ ಉಲ್ಲೇಖಿಸಲಾಗಿದೆ.
ಸರಿ. ವೃತ್ತಿ ಮತ್ತೆ ಹಣಕಾಸು ಒಂದು ಹಂತಕ್ಕೆ ಬಂದಾಗ ಸಾಮಾನ್ಯವಾಗಿ ಜನರ ಗಮನ ಸಂಬಂಧಗಳ ಕಡೆಗೆ ಹೋಗುತ್ತೆ. ಪ್ರೇಮ ಭಾಗ್ಯ ಅನ್ನೋ ಪದವೇ ಕೇಳೋಕ್ ಚೆನ್ನಾಗಿದೆ. 2026ರಲ್ಲಿ ಮಕರ ರಾಶಿಯವರ ಪ್ರೀತಿ ಮತ್ತು ವೈವಾಹಿಕ ಜೀವನ ಹೇಗಿರಲಿದೆ?
ಪ್ರೇಮಭಾಗ್ಯ ಯೋಗವು ಸಂಗಾತಿಯೊಂದಿಗೆ ಭಾವನಾತ್ಮಕ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತೆ. ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗೋದ್ರಿಂದ ಸಣ್ಣಪುಟ್ಟ ತಪ್ಪು ತಿಳುವಳಿಕೆಗಳು ದೂರವಾಗ್ತವೆ. ಸಂಬಂಧದಲ್ಲಿ ಒಂದು ಹೊಸ ಚೈತನ್ಯ ಮೂಡುತ್ತೆ. ಅವಿವಾಹಿತರಾಗಿದ್ರೆ ಹೊಸ ಸಂಬಂಧಗಳು ಶುರುವಾಗೋ ಬಲವಾದ ಸಾಧ್ಯತೆಗಳಿವೆ.
ಇದು ಆಸಕ್ತಿದಾಯಕವಾಗಿದೆ. ಅಂದ್ರೆ ಪ್ರೇಮ ಭಾಗ್ಯ ಕೇವಲ ರೊಮ್ಯಾಂಟಿಕ್ ಸಂಬಂಧಗಳಿಗೆ ಸೀಮಿತವಲ್ಲ, ಬದಲಿಗೆ ಮನೆಯ ವಾತಾವರಣವನ್ನೇ ಸುಧಾರಿಸುವ ಶಕ್ತಿ ಅದಕ್ಕಿದೆ.
ಖಂಡಿತ. ವಿವಾಹಿತ ದಂಪತಿಗಳಿಗೆ ಇದು ಮಕ್ಕಳ ಬಗ್ಗೆ ಯೋಚನೆ ಮಾಡೋಕೆ ಅಥವಾ ಗೃಹಸ್ಥ ಜೀವನದಲ್ಲಿ ಇನ್ನೂ ಖುಷಿ ಕಾಣೋಕೆ ಅತ್ಯುತ್ತಮ ಸಮಯ. ಮನೆಯ ವಾತಾವರಣವನ್ನು ಇನ್ನಷ್ಟು ಸುಂದರವಾಗಿಸಲು ಇದು ಪ್ರೇರಣೆ ನೀಡುತ್ತೆ. ಒಟ್ಟಿನಲ್ಲಿ ಸಂಬಂಧಗಳಿಗೆ ಹೆಚ್ಚು ಸಮಯ ಕೊಡೋಕೆ ಇದು ಪ್ರೋತ್ಸಾಹಿಸುತ್ತೆ.
ಈ ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಏನಾದ್ರೂ ಸರಳ ಪರಿಹಾರಗಳಿವ್ಯಾ?
ಹೌದು. ಶುಕ್ರವಾರದ ದಿನ ದೇವರಿಗೆ ಬಿಳಿ ತಾವರೆ ಹೂವನ್ನರ್ಪಿಸೋದು, ಓಂ ಕ್ಲೀಂ ಪ್ರೇಮಾಯ ನಮಃ ಅನ್ನೋ ಮಂತ್ರವನ್ನ 108 ಬಾರಿ ಜಪಿಸೋದು ಮತ್ತು ಮುಖ್ಯವಾಗಿ ಸಂಗಾತಿಯೊಂದಿಗೆ ಸೇರಿ ಧ್ಯಾನ ಮಾಡೋದು ಸಂಬಂಧದ ಹೊಂದಾಣಿಕೆಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ ಅಂತ ಹೇಳಲಾಗಿದೆ.
ಮನೆಯ ವಾತಾವರಣ, ಕುಟುಂಬದ ಮಾತು ಬಂದಾಗ ನಮ್ಮ ಆಕರಗಳಲ್ಲಿ ಮಕ್ಕಳ ಬಗ್ಗೆಯೂ ಪ್ರಸ್ತಾಪವಿದೆ. ಮಕ್ಕಳ ಯೋಗದ ಬಗ್ಗೆ ಸ್ವಲ್ಪ ವಿವರಿಸಿ.
ಹೌದು. ಮಕ್ಕಳ ಯೋಗ ಅಂದ್ರೆ ಸಂತಾನ ಭಾಗ್ಯ ಮತ್ತು ಮಕ್ಕಳ ಬೆಳವಣಿಗೆ. ಆಕರಗಳ ಪ್ರಕಾರ 2026ರಲ್ಲಿ ಗರ್ಭಧಾರಣೆಗೆ ಸಂಬಂಧಿಸಿದಂತೆ ಉತ್ತಮ ಯೋಗವಿದೆ.
ಈಗಾಗಲೇ ಮಕ್ಕಳನ್ನ ಹೊಂದಿರೋ ಪೋಷಕರಿಗೆ ಅವರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮತ್ತೆ ಅವರಲ್ಲಿರೋ ಕಲಾತ್ಮಕ ಪ್ರತಿಭೆಗಳಲ್ಲಿ ಉತ್ತಮ ಪ್ರಗತಿ ಕಾಣಿಸುತ್ತೆ. ಇದರಿಂದ ಕುಟುಂಬದಲ್ಲಿ ಒಂದು ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತೆ.
ಇದರ ಶುಭ ಫಲಗಳನ್ನು ಪಡೆಯಲು ನಿರ್ದಿಷ್ಟ ಪರಿಹಾರವೇನಾದ್ರೂ ಇದೆಯಾ?
ಇದೆ. ಮಕ್ಕಳ ಆರೋಗ್ಯ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಓಂ ಲಂ ಶ್ರೀಯಃ ನಮಃ ಎಂಬ ಮಂತ್ರವನ್ನ ಜಪಿಸೋದು ಮತ್ತು ದೇವರಿಗೆ ಬೇರೆ ಬೇರೆ ಹಣ್ಣು ಮತ್ತೆ ಹೂವುಗಳನ್ನ ಅರ್ಪಿಸೋದು ಸೂಕ್ತ ಅಂತ ಸಲಹೆ ನೀಡಲಾಗಿದೆ.
ಓಕೆ, 2026ರ ಯೋಗಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿತು. ನಾವು ಚರ್ಚೆಯ ಆರಂಭದಲ್ಲಿ ಹೇಳಿದ ಹಾಗೆ ಪರಿಶ್ರಮಕ್ಕೆ ತಕ್ಕ ಫಲ ಅನ್ನೋ ಥೀಮ್ ಅವರ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಹೇಗೆ ಕೆಲಸ ಮಾಡುತ್ತದೆ ಅಂತ ನಮ್ಮ ಆಕರಗಳು ವಿವರಿಸ್ತವೆ. ಬಾಲ್ಯದಿಂದಲೇ ಶುರು ಮಾಡೋಣವೇ?
ಖಂಡಿತ. ಮೊದಲನೇದು ಬಾಲ್ಯ. ಈ ರಾಶಿಯ ಮಕ್ಕಳು ಚಿಕ್ಕಂದಿಯಿಂದಲೇ ಶಿಸ್ತುಬದ್ಧರಾಗಿರ್ತಾರೆ ಅಂತ ಆಕರ ಹೇಳುತ್ತೆ. ವಿದ್ಯಾಭ್ಯಾಸ ಮತ್ತು ಕ್ರೀಡೆಗಳಲ್ಲಿ ಉತ್ತಮ ಪ್ರದರ್ಶನ ನೀಡ್ತಾರೆ. ಆದರೆ ಇವರಿಗೆ ಕುಟುಂಬದ ಪ್ರೀತಿ ಮತ್ತೆ ಸುರಕ್ಷತೆಯ ಭಾವನೆ ಬಹಳ ಮುಖ್ಯ. ಈ ವಯಸ್ಸಿನಲ್ಲಿ ಅವರಲ್ಲಿ ಬೆಳೆಸೋ ಸಕಾರಾತ್ಮಕ ಅಭ್ಯಾಸಗಳು ಅವರ ಭವಿಷ್ಯಕ್ಕೆ ಅಡಿಪಾಯವಾಗ್ತವೆ.
ಬಾಲ್ಯದ ನಂತರ ಬರೋದು ಯೌವನ. ಈ ಹಂತದಲ್ಲಿ ವೃತ್ತಿ ಮತ್ತೆ ಸಂಬಂಧಗಳು ಮುಖ್ಯವಾಗುತ್ತವೆ. ಇಲ್ಲಿ ಅವರ ಪರಿಶ್ರಮದ ಸ್ವಭಾವ ಹೇಗೆ ಸಹಾಯಕ್ಕೆ ಬರುತ್ತೆ?
ವೃತ್ತಿ ಜೀವನದ ಆರಂಭದಲ್ಲಿ ಇವರು ಹಾಕೋ ಕಠಿಣ ಶ್ರಮವೇ ಅವರ ಭವಿಷ್ಯವನ್ನ ರೂಪಿಸುತ್ತೆ. ಹಣಕಾಸಿನ ವಿಚಾರದಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ನಡೆದುಕೊಂಡು ಉಳಿತಾಯಕ್ಕೆ ಹೆಚ್ಚು ಗಮನ ಕೊಡುತ್ತಾರೆ. ಸಂಬಂಧಗಳ ವಿಷಯದಲ್ಲಿ ಅವರು ಭಾವನಾತ್ಮಕ ಭದ್ರತೆಗೆ ಹೆಚ್ಚು ಒತ್ತು ನೀಡೋದ್ರಿಂದ ಸಂಗಾತಿ ಆಯ್ಕೆಯಲ್ಲಿ ಬಹಳ ಎಚ್ಚರಿಕೆ ವಹಿಸ್ತಾರೆ. ಈ ಹಂತದಲ್ಲಿ ಎದುರಾಗುವ ಸವಾಲುಗಳನ್ನ ಧೈರ್ಯದಿಂದ ಎದುರಿಸಿದ್ರೆ ಭವಿಷ್ಯ ಉಜ್ವಲವಾಗಿರುತ್ತೆ.
ಯೌವನದಲ್ಲಿ ಹಾಕಿದ ಶ್ರಮದ ಫಲ ಮಧ್ಯವಯಸ್ಸಿನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದಾ? ಈ ಸಮಯದಲ್ಲಿ ವೃತ್ತಿಯಲ್ಲಿ ಉನ್ನತ ಸ್ಥಾನ, ಅಧಿಕಾರವನ್ನು ನಿರೀಕ್ಷಿಸಬಹುದು ಅಂತ ಹೇಳಲಾಗಿದೆ.
ಖಂಡಿತ. ಇಲ್ಲಿ ಅವರ ಮೂಲ ಸ್ವಭಾವವಾದ ಪರಿಶ್ರಮ ಮತ್ತು ದೃಢ ನಿರ್ಧಾರ ಅವರಿಗೆ ಕೈ ಹಿಡಿಯುತ್ತೆ. ಯೌವನದಲ್ಲಿ ಹಾಕಿದ ಶ್ರಮದ ಫಲವಾಗಿ ಮಧ್ಯವಯಸ್ಸಿನಲ್ಲಿ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಆರ್ಥಿಕವಾಗಿ ಇದು ದೊಡ್ಡ ಲಾಭ ತರುವ ಸಮಯ. ಇದರ ಜೊತೆಗೆ ಕುಟುಂಬ ಮತ್ತು ಮಕ್ಕಳ ಶಿಕ್ಷಣದ ಜವಾಬ್ದಾರಿಗಳೂ ಕೂಡ ಹೆಚ್ಚಾಗ್ತವೆ.
ಆದರೆ ನಾವು ಚರ್ಚಿಸಿದ ಹಾಗೆ ಕೆಲಸದಲ್ಲಿ ಮುಳುಗುವ ಸ್ವಭಾವ ಇಲ್ಲಿ ಸಮಸ್ಯೆಯಾಗಬಹುದಲ್ಲವೇ?
ಖಂಡಿತ. ಇದೇ ಕೆಲಸವೇ ಎಲ್ಲ ಅನ್ನೋ ಸ್ವಭಾವ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು. ಹಾಗಾಗಿ ಹಣಕಾಸು, ವೃತ್ತಿ ಮತ್ತು ಸಂಬಂಧಗಳ ಜೊತೆಗೆ ಆರೋಗ್ಯದ ಬಗ್ಗೆಯೂ ಹೆಚ್ಚಿನ ಗಮನ ಹರಿಸುವುದು ಅತ್ಯಗತ್ಯ. ಈ ಎಲ್ಲದರ ನಡುವೆ ಸಮತೋಲನವನ್ನ ಕಾಯ್ದುಕೊಳ್ಳೋದು ಬಹಳ ಮುಖ್ಯ ಅಂತ ಆಕರಗಳು ಎಚ್ಚರಿಸ್ತವೆ.
ಅದು ನಿಜಕ್ಕೂ ಪ್ರಮುಖವಾದ ಪಾಯಿಂಟ್. ಈಗ ಜೀವನದ ಕೊನೆಯ ಹಂತ ಅಂದ್ರೆ ವೃದ್ಧಾಪ್ಯ. ಜೀವನ ಪೂರ್ತಿ ಪರಿಶ್ರಮ ಪಟ್ಟ ನಂತರ ಈ ಹಂತ ಹೇಗಿರುತ್ತೆ?
ಈ ಹಂತವನ್ನ ಆಕರಗಳು ಶಾಂತಿಯುತ ಅಂತ ಬಣ್ಣಿಸುತ್ತವೆ. ಇದು ಅವರು ತಮ್ಮ ಜೀವನದ ಪರಿಶ್ರಮದ ಫಲವನ್ನು ಸವಿಯುವ ಸಮಯ.
ಕುಟುಂಬದ ಸುಖ, ಮಕ್ಕಳ ಯಶಸ್ಸಿನಿಂದ ಸಿಗೋ ಸಂತೋಷ ಮತ್ತು ಸಮಾಜದಲ್ಲಿ ಗೌರವವನ್ನು ಅನುಭವಿಸ್ತಾರೆ. ಆರ್ಥಿಕವಾಗಿ ಆರಾಮದಾಯಕ ಜೀವನ ನಡೆಸ್ತಾರೆ.
ಈ ಹಂತಕ್ಕೆ ಏನಾದ್ರೂ ಸಲಹೆಗಳಿವ್ಯಾ?
ಹೌದು. ಈ ಸಮಯದಲ್ಲಿ ಕುಟುಂಬದೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳೋದು ಮತ್ತು ಧ್ಯಾನ ಅಥವಾ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದು ಮಾನಸಿಕ ಶಾಂತಿಗೆ ಬಹಳ ಲಾಭಕರ ಅಂತ ಹೇಳಲಾಗಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ 2026ನೇ ವರ್ಷ ಮತ್ತು ಇಡೀ ಜೀವನವು ಮಕರ ರಾಶಿಯವರಿಗೆ ಅವರ ಪರಿಶ್ರಮಕ್ಕೆ ತಕ್ಕ ಫಲ ಮತ್ತು ಯಶಸ್ಸನ್ನು ತಂದುಕೊಡುವ ಸಾಧ್ಯತೆಗಳನ್ನು ತೋರಿಸುತ್ತೆ. ಗುರುಬಲದಿಂದ ಹಿಡಿದು ಜೀವನದ ಪ್ರತಿ ಹಂತದವರೆಗಿನ ಈ ವಿಶ್ಲೇಷಣೆ ನಿಜಕ್ಕೂ ಆಳವಾದ ಒಳನೋಟಗಳನ್ನು ನೀಡುತ್ತದೆ.
ಹೌದು. ಆದರೆ ಇಲ್ಲಿ ಎಲ್ಲರೂ ಗಮನಿಸಬೇಕಾದ ಮುಖ್ಯ ಅಂಶ ಏನಂದ್ರೆ, ಈ ಯೋಗಗಳು ಮತ್ತು ಭವಿಷ್ಯವಾಣಿಗಳು ಕೇವಲ ಮಾರ್ಗದರ್ಶನ. ನಮ್ಮ ಆಕರಗಳಲ್ಲೇ ಹೇಳಿದ ಹಾಗೆ ಜೀವನದಲ್ಲಿ ಶ್ರದ್ಧೆ, ನಿರಂತರ ಪರಿಶ್ರಮ ಮತ್ತೆ ಸಕಾರಾತ್ಮಕ ಮನೋಭಾವ ಅಷ್ಟೇ ಮುಖ್ಯ. ಗ್ರಹಗಳು ಅವಕಾಶಗಳ ರೂಪದಲ್ಲಿ ಒಂದು ನಕ್ಷೆಯನ್ನು ನೀಡಬಹುದು, ಆದರೆ ಆ ದಾರಿಯಲ್ಲಿ ಸಾಗಬೇಕಾದದ್ದು ವ್ಯಕ್ತಿಯೇ.
ಖಂಡಿತ, ಇದು ಬಹಳ ಮುಖ್ಯವಾದ ಮಾತು. ಹಾಗಾದ್ರೆ ಈ ಜ್ಯೋತಿಷ್ಯದ ಮಾರ್ಗದರ್ಶನವನ್ನು ಒಂದು ರೀತಿಯ ಹವಾಮಾನ ವರದಿಯಂತೆ ನೋಡಬಹುದೇ? ಮಳೆ ಬರುವ ಸಾಧ್ಯತೆ ಇದೆ ಅಂತ ತಿಳಿದ್ರೆ ನಾವು ಕೊಡೆ ತೆಗೆದುಕೊಂಡು ಹೋಗ್ತೇವೆ. ಹಾಗೆಯೇ ಗ್ರಹಗಳ ಬಲವನ್ನು ತಿಳಿದುಕೊಂಡು ನಮ್ಮ ಸ್ವಪ್ರಯತ್ನದ ಬಲವನ್ನು ಅದಕ್ಕೆ ಸೇರಿಸಿದರೆ ಯಶಸ್ಸು ನಿಶ್ಚಿತ ಅನ್ನಬಹುದೇ? ಇದು ಕೇಳುಗರು ಯೋಚಿಸಬೇಕಾದ ಒಂದು ಅಂಶ.